ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಹಾಸನದ ಮಾಜಿ ಸಂಸದ, ಕೋಟಿ ಕೋಟಿ ಹಣದ ಸುಖದ ಸುಪ್ಪತ್ತಿಗೆಯಲ್ಲಿ ಜಂಬದಿಂದ ಬೀಗ್ತಾ ಇದ್ದಂಥ ಮಾಜಿ ಲೋಕಸಭಾ ಸದಸ್ಯ ಇವತ್ತು ಕೋರ್ಟ್ನಲ್ಲಿ ಕಣ್ಣೀರು ಹಾಕಿಬಿಟ್ರು. ತೀರ್ಪನ್ನು ಕೇಳ್ತಾ ಇದ್ದ ಹಾಗೆ ಕುಸಿದು ಬಿದ್ದುಬಿಟ್ರು. ಸ್ನೇಹಿತರೆ, ಕಾನೂನನ್ನು ಕೊಂಡುಕೊಳ್ಳುವ ಮಟ್ಟಿಗೆ ದರ್ಪದಲ್ಲಿ ಬೀಗ್ತಾ ಇದ್ದಂಥ ವ್ಯಕ್ತಿ ಪ್ರಜ್ವಲ್ ರೇವಣ್ಣ. ನನಗೆ ಒಂದು ಸಾರಿ DCP ಅವ್ರ ಬಗ್ಗೆ ಮಾತನಾಡಬೇಕಾದ್ರೆ, ಈತನ ಬಗ್ಗೆ ಮಾತನಾಡಬೇಕಾದ್ರೆ ಅವ್ರ ಗೆಳೆಯ ಪ್ರಜ್ವಲ್ ರೇವಣ್ಣ ಅವ್ರಿಗೆ ತುಂಬ ಕ್ಲೋಸ್ ಫ್ರೆಂಡ್ ಅಂತೆ. ಅಲ್ಲಯ್ಯ, ಇಷ್ಟಕ್ಕೊಂದು ವೀಡಿಯೋಗಳನ್ನು ಮೊಬೈಲ್ನಲ್ಲಿ ಇಟ್ಕೊಂಡಿದ್ಯಲ್ಲ, ನೀನು ಯಾಕೆ ಡಿಲೀಟ್ ಮಾಡ್ತಾ ಇಲ್ಲ ಅಂತ ಕೇಳಿದ್ರೆ, ನಾನು ಯಾರು ಗೊತ್ತಾ, ನನ್ನ ತಾತ ಯಾರು ಗೊತ್ತಾ, ನನ್ನ ತಂದೆ ಯಾರು ಗೊತ್ತಾ ಅಂತ ಮೊಬೈಲ್ನಲ್ಲಿದ್ದಂಥ ಅಶ್ಲೀಲ ವೀಡಿಯೋಗಳನ್ನು ಡಿಲೀಟ್ ಮಾಡು ಅಂದರೂ ಕೂಡ ಕ್ಯಾರೇ ಎನ್ನದೇ ಸೊಕ್ಕಿನ ಮಾತುಗಳನ್ನು ಆಡ್ತಿದ್ದಂಥ ಪ್ರಜ್ವಲ್ ರೇವಣ್ಣ ಇವತ್ತು ಕೋರ್ಟ್ ಕೊಟ್ಟ ತೀರ್ಪು ಕೇಳ್ತಿದ್ದ ಹಾಗೆ ಕುಸಿದು ಬಿದ್ದುಬಿಟ್ರು. ಆಕಾಶವೇ ಕಳಚಿ ಬಿದ್ದಂತಾಗ ಆಘಾತಕ್ಕೊಳಗಾದರು. ಜೀವನ ಪರ್ಯಂತ ಅಂದರೆ ಜೀವ ಕೊನೆಗೊಳ್ಳುವವರೆಗೂ ಕೂಡ ಪರಪ್ಪನ ಅಗ್ರಹಾರವೇ ಗತಿ, ಜೈಲು ವಾಸವೇ ಗತಿ ಅನ್ನೋ ಅಚ್ಚರಿ ತೀರ್ಪನ್ನು ಕೇಳಿ ಇವತ್ತು ಪ್ರಜ್ವಲ್ ರೇವಣ್ಣ ಅವರ ಹೃದಯ ಬಡಿತವೇ ಅರಕ್ಷಣ ನಿಂತು ಹೋಗಿಬಿಡ್ತು. ಸ್ನೇಹಿತರೆ, ಇವತ್ತು ಕೊಟ್ಟಂಥ ತೀರ್ಪು ಕೇವಲ ಪ್ರಜ್ವಲ್ ರೇವಣ್ಣನಿಗೆ ಕೊಟ್ಟಂಥ ಕಟ್ಟು ಶಿಕ್ಷೆ ಮಾತ್ರ ಅಲ್ಲ. ಕಾನೂನು ಎಲ್ಲರಿಗೂ ಸರಿಸಮಾನ. ನನ್ನ ಹಣದಲ್ಲಿ ನಾನು ಕಾನೂನನ್ನು ಕೊಂಡುಕೊಳ್ತೀನಿ ಅನ್ನೋ ಅಹಂಕಾರದಲ್ಲಿ ಬದುಕ್ತಾ ಇರ್ತಕ್ಕಂಥ ಇಡೀ ಸಮಾಜದ ಯಾವುದೇ ವ್ಯಕ್ತಿಯಾಗಿರಲಿ, ಅಂತಹ ವ್ಯಕ್ತಿಗಳಿಗೆ ಕೊಟ್ಟಂತಹ ತಿರುಗೇಟಿದು. ಈ ತೀರ್ಪು ಆ ರೀತಿಯಾಗಿದೆ, ಐತಿಹಾಸಿಕ ತೀರ್ಪು ಅಂದರೆ ತಪ್ಪಾಗಲಿಕ್ಕಿಲ್ಲ. ಸ್ನೇಹಿತರೆ, ಅಸಲಿಗೆ ಇಂತಹ ತೀರ್ಪು ಬರೋ ಮುನ್ನ ಜಡ್ಜ್ ಕೆಂಗಣ್ಣಿಗೆ ಗುರಿಯಾಗುವಂಥ ತಪ್ಪನ್ನು ಪ್ರಜ್ವಲ್ ರೇವಣ್ಣ ಏನು ಮಾಡಿದ್ರ? ಹಾಗಾದರೆ ಆ ಮನೆಗೆಲಸದ ಆಕೆಗೆ ಮಾಡಿದಂಥ ಅಂಥ ನೀಚ ಕೆಲಸ ಏನು? ಅದೆಲ್ಲದರ ಕುರಿತಾಗಿ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಕಳೆದ ವರ್ಷ ಪ್ರಜ್ವಲ್ ರೇವಣ್ಣ ವಿರುದ್ಧ ಮನೆ ಕೆಲಸದ ಆಕೆಯ ವಿರುದ್ಧ ಆಕೆಯನ್ನು ಕಿವಿಯಲ್ಲೂ ಕೂಡ ಕೇಳಲಾಗದಂಥ ರೀತಿಯಲ್ಲಿ ಲೈಂಗಿಕವಾಗಿ ಕಾಮದಾಸೆಯನ್ನು ತೀರಿಸ್ಕೊಂಡಿದ್ದಂಥ ಪ್ರಜ್ವಲ್ ರೇವಣ್ಣ ಅವರ ಕೇಸ್ ಇವತ್ತಿಗೂ ಕೂಡ ಸೆನ್ಸೇಷನ್ ಮೂಡಿಸಿತ್ತು. ರಾಷ್ಟ್ರ ಮಟ್ಟದಲ್ಲಿ ಕೇವಲ ತನ್ನ ದೇಹದ ತೃಷೆಯನ್ನು ತೀರಿಸ್ಕೊಳ್ಳಿಕ್ಕೆ 55 ವರ್ಷದ ಮಹಿಳೆಯನ್ನು ಬಳಸ್ಕೊಂಡಿರಲಿಲ್ಲ, ಅದನ್ನು ಮತ್ತೆ ವಿಡಿಯೋ ರೆಕಾರ್ಡ್ ಕೂಡ ಮಾಡಿಕೊಂಡಿದ್ದ. ಇದಷ್ಟೇ ಅಲ್ಲ, ಯಾಕೆಂದರೆ ಯಾರು ಕೂಡ ನಂಬದ ರೀತಿಯಲ್ಲಿ ಬರೋಬ್ಬರಿ 3000 ವಿಡಿಯೋಗಳು ಆತನ ಮೊಬೈಲ್ನಲ್ಲಿವೆ ಅನ್ನೋ ಆಘಾತಕಾರಿಯಾದಂಥ ಸುದ್ದಿಯು ಕೂಡ ಕಳೆದ ಎಲೆಕ್ಷನ್ನಲ್ಲೂ ಕೂಡ ಹರಿದಾಡಿತ್ತು. ಅವೆಲ್ಲ ವಿಡಿಯೋಗಳು ಕೂಡ ಜನಪ್ರಿಯ ನಿರೂಪಕರಿದ್ದರು, ಹಾಸನದ ಅನೇಕ ಸ್ಥಳೀಯ ಮಹಿಳೆಯರಿದ್ದರು, ಕೆಲವೊಬ್ಬರು ರಾಜಕೀಯವಾಗಿ ಗುರುತಿಸಿಕೊಂಡವರಿದ್ದರು. ಹೀಗೆ ತರೆವಹಾರಿ ಕತೆಗಳು ಪ್ರಜ್ವಲ್ ರೇವಣ್ಣ ವಿರುದ್ಧವಾಗಿ ಕೇಳಿಬಂದ್ಬಿಟ್ವು. ಎಲ್ಲ ವಿಡಿಯೋಗಳು ಕೂಡ ಬಹಳಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ಬಿಟ್ವು, ಮಾಧ್ಯಮಗಳಂತೂ ಹುರಿದು ಮುಕ್ಕಿಬಿಡ್ತು. ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡಿದಂಥ ಕೇಸ್ ಅಂತ ಅನ್ಬೋದು. ಈಗ ಈ ಎಲ್ಲ ಆರೋಪಗಳ ನಡುವೆ ಪ್ರಜ್ವಲ್ ರೇವಣ್ಣ KR ನಗರದ ಮನೆ ಕೆಲಸದ ಆಕೆಯ ಮೇಲೆ ಎಸಗಿದಂಥ ದೌರ್ಜನ್ಯದ ಕೇಸ್ಗೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ತೀರ್ಪನ್ನು ನೀಡಿದೆ. ಸ್ನೇಹಿತರೆ, ಹೈಕೋರ್ಟ್ ಅಲ್ಲ, ಸುಪ್ರೀಂ ಕೋರ್ಟ್ ಅಲ್ಲ, ಕೆಳ ಹಂತದ ನ್ಯಾಯಾಲಯ ಈ ರೀತಿಯಾದಂಥ ಅಚ್ಚರಿ ತೀರ್ಪನ್ನು ಕೊಟ್ಟಿರೋದು ಮಹತ್ವದ ತೀರ್ಪು ಅಂತ ಹೇಳ್ಬೋದು. ಈ ಮಟ್ಟಿಗಿನ ಸಂಚಲನವನ್ನು ಮೂಡಿಸ್ಲಿಕ್ಕೆ ಕಾರಣವಾಗಿದ್ದಂಥ ತೀರ್ಪು ಅದು ಕೂಡ ಇಂಥ ಕೆಳ ಮಟ್ಟದ ಕೆಳ ಹಂತದ ನ್ಯಾಯಾಲಯಗಳಿಂದ ಬರುತ್ತೆ ಅಂತ ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಜಡ್ಜ್ಗೂ ಕೂಡ ಅನೇಕರು ಇವತ್ತು ಹ್ಯಾಟ್ಸ್ ಆಫನ್ನು ಹೇಳ್ತಾ ಇರೋದು. ಜೀವಿತಾವಧಿಯ ಶಿಕ್ಷೆ ಕೊಟ್ಟಿರೋದು ಬರೋಬ್ಬರಿ 14 ತಿಂಗಳುಗಳ ನಂತರ, ಅಂದರೆ ನಿನ್ನೆ ಪ್ರಜ್ವಲ್ ರೇವಣ್ಣನನ್ನು ದೋಷಿ ಅಂತ ಹೇಳಿ ಕೋರ್ಟ್ ತೀರ್ಪು ನೀಡ್ತಾ ಇದ್ದ ಹಾಗೆ ಆತಂಕಗೊಂಡಿದ್ದಂಥ ಪ್ರಜ್ವಲ್ ಹಾಗೂ ಪ್ರಜ್ವಲ್ ಕುಟುಂಬ ತೀರ್ಪು ಏನು ಬರುವುದೋ ಅಂತ ಹೇಳಿ ದಿಗ್ಭ್ರಾಂತರಾಗಿಬಿಟ್ಟಿದ್ರು. ಆದರೆ ಕೋರ್ಟ್ ಐತಿಹಾಸಿಕ ತೀರ್ಪನ್ನು ಕೊಟ್ಟಿದೆ. 14 ತಿಂಗಳುಗಳ ಕಾಲ ನಿರಂತರ ವಿಚಾರಣೆಯ ನಂತರ ಇವತ್ತು ಕೊಟ್ಟಂಥ ತೀರ್ಪು ನ್ಯಾಯಾಂಗದ ಮೇಲಿನ ವಿಶ್ವಾಸವನ್ನೇ 100 ಪಟ್ಟು ದುಪ್ಪಟ್ಟು ಮಾಡಿದೆ. ಸ್ನೇಹಿತರೆ, ನಿನ್ನೆ ಇದೇ ಪ್ರಜ್ವಲ್ ವಿರುದ್ಧ ಕೋರ್ಟ್ನಲ್ಲಿ ವಿಚಾರಣೆ ಆರಂಭ ಆಗ್ತಾ ಇದ್ದಾಗೆ SPP BN Jagadish ಅವರು ವಾದವನ್ನು ಮಂಡಿಸ್ತಾರೆ. ಅವರಿಗೆ ಕೋರ್ಟ್ನ ಜಡ್ಜನ್ನು ಉಲ್ಲೇಖ ಮಾಡಿ, ಸರ್ ಇದು ಹೈ ಪ್ರೊಫೈಲ್ ಕೇಸ್, ನಿಮ್ಗೆ ಗೊತ್ತಿರೋ ಹಾಗೆ ಇವರ ಆನರ್ ಜೊತೆಗೆ ಈತ ಸಾಮಾನ್ಯ ವ್ಯಕ್ತಿ ಕೂಡ ಅಲ್ಲ, ರಾಜಕಾರಣಿ ಕೂಡ ಹೌದು. ನೀವು ಕೊಡೋ ಶಿಕ್ಷೆ, ಆ ತೀರ್ಪು ಹೇಗಿರಬೇಕು ಅಂದ್ರೆ ಅನೇಕರಿಗೆ ಪಾಠ ಆಗುವಂತಿರಬೇಕು. ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆಯನ್ನೇ ಕೊಡಿ ಅಂತೇಳಿ ವಾದವನ್ನು ಮಂಡಿಸಿದರು. ಬಳಿಕ ಜಡ್ಜು ಪ್ರಜ್ವಲ್ ರೇವಣ್ಣಗೂ ಕೂಡ ನಿಮಗೆ ಏನಾದರೂ ಕೊನೆಯದಾಗಿ ಏನಾದರೂ ಹೇಳಲಿಕ್ಕಿದೆಯಾ ಅಂತಲೂ ಕೂಡ ಪ್ರಶ್ನೆ ಮಾಡಿದ್ರು. ಆದರೆ ಜಡ್ಜ್ ಪ್ರಶ್ನೆ ಬಳಿಕ ತನ್ನ ಬಗ್ಗೆ ಮಾತನಾಡಿದಂಥ ಪ್ರಜ್ವಲ್ ಏನು ಹೇಳ್ತಾನೆ ಅಂದರೆ, ನನಗೆ ಹಾಸನದಲ್ಲಿ ಒಳ್ಳೆಯ ಹೆಸರು ಕೂಡ ಇತ್ತು, ಯಾರು ಕೂಡ ನೇರವಾಗಿ ಬಂದು ಕಂಪ್ಲೇಂಟ್ ಕೊಡಲಿಲ್ಲ, ಚುನಾವಣೆಗೆ 6 ದಿನ ಮುಂಚಿತವಾಗಿ ಇರಬೇಕಾದ್ರೆ ಉದ್ದೇಶಪೂರ್ವಕವಾಗಿಯೇ ನನ್ನ ತೇಜೋವಧೆ ಮಾಡಲಿಕ್ಕೆ ವಿಡಿಯೋವನ್ನು ಬಿಟ್ಟರು. ಅದಾದಮೇಲೆ ಇಷ್ಟೆಲ್ಲ ನಡೆದು ಬಿಟ್ಟಿದೆ ಸ್ವಾಮಿ, ಅಂದರೆ ಆಕೆ ದೂರನ್ನು ನನಗೆ ಕೊಟ್ಟೇ ಇಲ್ಲ ಅಂತ ಹೇಳಿ ಸಂತ್ರಸ್ತೆ ಬಗ್ಗೆಯೇ ಪ್ರಜ್ವಲ್ ರೇವಣ್ಣ ದೂರುವ ರೀತಿಯಲ್ಲಿ ಮಾತನಾಡಿದ್ರು. ಈ ಪ್ರಕರಣದಲ್ಲಿ ಈಗಾಗಲೇ ನನ್ನನ್ನು ದೋಷಿ ಅಂತ ನೀವು ತೀರ್ಪು ಕೊಟ್ಟುಬಿಟ್ಟಿದ್ದೀರಿ, ಈಗ ಶಿಕ್ಷೆಯ ಪ್ರಮಾಣವನ್ನಾದರೂ ಕಡಿಮೆ ಮಾಡಿ. ಅಟ್ಲೀಸ್ಟ್ ಎಲ್ಲರೂ ಅಂದ್ಕೊಂಡಿದ್ರು ಜೀವಿತಾವಧಿ ಅಲ್ಲ ಜೀವಾವಧಿ ಶಿಕ್ಷೆ ಬರುತ್ತೆ ಅಂದರೆ ಗರಿಷ್ಠ ಒಂದು 10 ವರ್ಷಗಳ ಕಾಲ ಅಂತ ಅಂದ್ಕೊಂಡಿದ್ರು. ಈತನೂ ಕೂಡ ಅದೇ ಭರವಸೆಯೊಂದಿಗೆ ನನಗೆ ಶಿಕ್ಷೆಯ ಪ್ರಮಾಣವನ್ನಾದರೂ ಕಡಿಮೆ ಮಾಡಿ ಅಂತ prajwal revanna ಜಡ್ಜ್ ಮುಂದೆ ಬೇಡ್ಕೊಂಡಿದ್ರು. ಆದರೆ ಕೋರ್ಟ್ ಇದು ಯಾವುದಕ್ಕೂ ಕೂಡ ಕ್ಯಾರೆ ಅನ್ನದೆ ಜನಮಾನಸದಲ್ಲಿ ಎಂದೂ ಕೂಡ ಮರೆಯಲಾಗದಂಥ, ರೇವಣ್ಣ ಕುಟುಂಬ ಎಂದೂ ಅರಗಿಸಿಕೊಳ್ಳಲಾಗದಂಥ ತೀರ್ಪನ್ನೇ ಕೊಟ್ಟು ಅಚ್ಚರಿ ಮೂಡಿಸಿರೋದು. ಸ್ನೇಹಿತರೆ, ಇಷ್ಟು ಮಾತ್ರ ಅಲ್ಲ, ನಿನ್ನೆ ನಡೆದಂಥ ವಿಚಾರಣೆ ಬಗ್ಗೆ ಹೇಳ್ತಾ ಇದ್ದೀನಿ ನಾನು. ರೇವಣ್ಣ, ಇದೇ ಪ್ರಜ್ವಲ್ ರೇವಣ್ಣ ಅವರು ಯಾವ ರೀತಿಯ ಕನ್ಫ್ಯೂಸ್ ಮಾಡಿಕೊಂಡ್ರು ಅಂತ. ನನಗೆ ಫ್ಯಾಮಿಲಿ ಇದೆ, ನಾನು ಪ್ರತಿದಿನ ಕೋರ್ಟ್ಗೆ ಬಂದಿದ್ದೀನಿ, ಕಡಿಮೆ ಶಿಕ್ಷೆ ಕೊಡಿ ಅಂತ ಪದೇ ಪದೇ ವಿನಂತಿ ಮಾಡ್ತಾಯಿದ್ರು. ಕೋರ್ಟ್ ಕಟಕಟೆಯಲ್ಲಿ ನಿಂತಂಥ ಅಪ್ಪ ಅಮ್ಮನನ್ನು ನೋಡಿ 6 ತಿಂಗಳಾಯಿತು ಅಂತ ಪ್ರಜ್ವಲ್ ರೇವಣ್ಣ ಜಡ್ಜ್ ಮುಂದೆ ಕಣ್ಣೀರು ಹಾಕಿಬಿಟ್ಟಿದ್ರು. ಇದೇ ವೇಳೆ ನಿಮ್ಮ ಎಜುಕೇಷನ್ ಏನು ಅಂತ ಹೇಳಿ ಜಡ್ಜ್ ಕೇಳಿದಾಗ ನಾನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಓದಿದ್ದೀನಿ ಅಂತಲೂ ಕೂಡ ಹೇಳಿ ವ್ಯಥೆಯನ್ನು ಕೂಡ ಪಟ್ಟಿದ್ದ. ಸಂಸದನಾಗಿ ಉತ್ತಮ ಕೆಲಸ ಮಾಡಿದ್ದೀನಿ, ಆದರೆ ವಿಡಿಯೋ ಬಂದ ಮೇಲೆ ಆಕೆ ದೂರು ಕೊಟ್ಟಿರೋದು, ಮುಂಚೆನೇ ದೂರು ಕೊಟ್ಟಿಲ್ಲ, ಎಲ್ಲ ಮರ್ಯಾದೆ ಹೋಗ್ಬಿಡ್ತು, ಮಾನ ಹೋಗ್ಬಿಡ್ತು ಅಂತ ಹೇಳಿ ನನ್ನನ್ನು ರಾಜಕೀಯವಾಗಿ ತುಳಿಯೋ ಕೆಲಸದ ರೀತಿಯಲ್ಲಿ ಈ ರೀತಿಯಾಗಿ ಆಕೆ ಮಾಡಿದ್ದಾಳೆ. ನೀವು ನನ್ನನ್ನು ದೋಷಿ ಅಂತ ಹೇಳಿದ್ದೀರಿ, ಅಪ್ಪ ಅಮ್ಮನ ನೋಡಿ ತಿಂಗಳೇ ಆಗಿದೆ, ನಾನು ಹಾಸನದಲ್ಲಿ ಸಂಸದನಾಗಿ ಉತ್ತಮ ಕೆಲಸ ಮಾಡಿದ್ದೀನಿ, 6 ತಿಂಗಳಿಂದ ತಂದೆ ತಾಯಿ ನೋಡಿಲ್ಲ, ರಾಜಕೀಯದಲ್ಲಿ ನಾನು ಬೇಗ ಬೆಳೆದಿದ್ದೆ, ನನಗೆ ಮುಳುವಾಗಿಬಿಡ್ತು, ಮಾಧ್ಯಮಗಳ ವಿರುದ್ಧ ನಾನು ಆರೋಪ ಮಾಡ್ತಾ ಇಲ್ಲ ಅಂತ ಹೇಳಿ ನ್ಯಾಯಾಧೀಶರ ಮುಂದೆ ಪ್ರಜ್ವಲ್ ರೇವಣ್ಣ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿಬಿಟ್ಟಿದ್ರು.
ಅತ್ಯಾಚಾರಿ ಜೊತೆಗೆ ಪ್ರಜ್ವಲ್ ರೇವಣ್ಣ ಜೀವನ ಪರ್ಯಂತ ಜೈಲಲ್ಲೇ ಇರುವಂಥ ಶಿಕ್ಷೆ ಆದೇಶ ಕೊಟ್ಟಿರೋದು. 2 ಸೆಕ್ಷನ್ಸ್ಗಳಲ್ಲಿ ತಲಾ 5-5 ಲಕ್ಷ ಕೊಡಬೇಕು, ಒಟ್ಟು 10 ಲಕ್ಷ ಪನಿಷ್ಮೆಂಟ್ ಅಂದರೆ ದಂಡ ವಸೂಲಿ ಮಾಡಲಾಗ್ತಾ ಇರೋದು. ಆ 10 ಲಕ್ಷದಲ್ಲಿ 7 ಲಕ್ಷ ಸಂತ್ರಸ್ತೆಗೆ ಪಾವತಿ ಮಾಡುವಂತೆಯೂ ಕೂಡ ಜಡ್ಜ್ ಆದೇಶವನ್ನು ಕೊಟ್ಟರು. ಜಡ್ಜ್ ಬಗ್ಗೆ ಭಾಳಷ್ಟು ಕಾಂಪ್ಲಿಮೆಂಟ್ ಸಿಗ್ತಾ ಇರೋದು. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನ ಜಡ್ಜ್ ಸಂತೋಷ್ ಗಜಾನನ ಭಟ್ ಅವರು ಈ ತೀರ್ಪನ್ನು ಕೊಟ್ಟಿರೋದು. IPC section 376 2K ಹಾಗೂ 376 2N ಅಡಿ ತೀರ್ಪು ಪ್ರಕಟಿಸಲಾಗಿರೋದು. ಎಕ್ಸ್ಟ್ರಾ ಒಂದು ಜುಡಿಷಿಯಲ್ ಸೆಕ್ಷನನ್ನು ಆ್ಯಡ್ ಮಾಡ್ಕೊಂಡಿದ್ದಾರೆ ಇಲ್ಲಿ. 376 2N ಅನ್ನೋ ಅಡಿಯಲ್ಲಿ ತೀರ್ಪು ಪ್ರಕಟವಾಗಿದೆ. ಜೀವನ ಪರ್ಯಂತ ಜೈಲು ಶಿಕ್ಷೆ ಪ್ರಜ್ವಲ್ ಅನುಭವಿಸಬೇಕಾಗಿರೋದು. ಕಳೆದ 4 ತಿಂಗಳ ದಾಖಲೆ ಸಮಯದಲ್ಲಿ ಜಡ್ಜ್ ಸಂತೋಷ್ ಗಜಾನನ ಭಟ್ ಈ ರೀತಿಯಾದಂಥ ಅಚ್ಚರಿಯ ತೀರ್ಪನ್ನು ಪ್ರಕಟಿಸಿರೋದು. ಇದರೊಂದಿಗೆ ಇಲ್ಲಿ ಕಂಪ್ಲೀಟ್ ಆಯಿತು ಅಂತ ಅನ್ಕೋಬೇಡಿ, ಯಾಕೆಂದರೆ ಇನ್ನೂ ಕೂಡ 3 ಅತ್ಯಾಚಾರದ ಪ್ರಕರಣ, ಒಂದು ಲೈಂಗಿಕ ದೌರ್ಜನ್ಯ, ಒಟ್ಟು 4 ಪ್ರಕರಣಗಳ ಪೈಕಿ ಕೇವಲ ಒಂದೇ ಒಂದರಲ್ಲಿ ಈಗ ತೀರ್ಪು ಹೊರಗೆ ಬಿದ್ದಿದೆ. ಪ್ರಜ್ವಲ್ ರೇವಣ್ಣ ತಪ್ಪಿತಸ್ಥ ಅಂತ ಹೇಳಿ ಪ್ರೂವ್ ಆಗಿದೆ, ಸಾಬೀತಾಗಿದೆ. ಇನ್ನೂ 3 ಪ್ರಕರಣಗಳಲ್ಲಿ ತೀರ್ಪು ಕೂಡ ಬರಬೇಕಾಗಿದೆ. ಹಾಗಾದರೆ ಆ KR ನಗರದ ಮನೆ ಕೆಲಸದ ಮೇಲೆ ಆ ಮಹಿಳೆ ಕೇಸು ಜಡ್ಜಿ ಯಾವುದನ್ನು ತುಂಬ ಸೂಕ್ಷ್ಮವಾಗಿ ಗಮನಿಸಿದ್ರು ಅನ್ನೋದು ಕೂಡ ನೀವಿಲ್ಲಿ ಗಮನ ಹರಿಸಬೇಕು ಸ್ನೇಹಿತರೆ. ಆ ದೌರ್ಜನ್ಯ ಎಸಗಿದ ಆರೋಪ ಇದೆಯಲ್ಲ, ಅದು ಎಂತಹ ಒಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲ, ಯಾರೋ ಒಬ್ಬ ಕ್ರೂರಿ ಮೃಗದ ರೀತಿಯಾದಂಥ ಮನಸ್ಸು, ನೀಚ ವ್ಯಕ್ತಿಗಳು ಮಾಡ್ತಕ್ಕಂಥ ಕೆಲಸ, ಎಜುಕೇಷನ್ ಇಲ್ಲದೆ ಇರತಕ್ಕಂಥ ಅನಾಗರಿಕರು ಮಾಡ್ತಕ್ಕಂಥ ಕೆಲಸ. ಕೆಲವೊಬ್ಬರಿಗೆ ಆ ದೃಶ್ಯಗಳು ಸಿಕ್ಕಿರ್ಬೋದೋ ಏನೋ ಗೊತ್ತಿಲ್ಲ, ಆದರೆ 55 ವರ್ಷದ ತಾಯಿ ವಯಸ್ಸಿನ ಮಹಿಳೆ ನೋಡಿದ್ರೆ ತಾಯಿಯ ರೀತಿಯಾಗಿ ಬೇಡಿ ಬೇಡಿ ಪರಿಪರಿಯಾಗಿ ಬೇಡ್ಕೊಂಡ್ರು ಕೂಡ ಅದನ್ನು ವಿಡಿಯೋ ಮಾಡ್ಕೊಳ್ತಾ ಆಕೆನ ಕೆಟ್ಟದಾಗಿ ಬಳಸ್ಕೊಂಡಿರೋ ದೃಶ್ಯಗಳು ಎಂಥವ್ರನ್ನೂ ಕೂಡ ಭಾಳಷ್ಟು ಮನಸ್ಸಿಗೆ ಕಾಡ್ಬಿಡುತ್ತೆ. ಇಷ್ಟು ಮೃಗೀಯ ವರ್ತನೆನ, ಅದು ಕೂಡ ಒಬ್ಬ ಸಂಸದ ಈ ರೀತಿಯಾದಂಥ ಕ್ಯಾರೆಕ್ಟರ್ನು ಕೂಡ ಹೊಂದಿದ್ದ ಅಂತ. ನಿರಂತರವಾಗಿ ಹಾಸನದ ಗನ್ನಿಘಡ ಫಾರ್ಮ್ ಹೌಸ್ ಮತ್ತು ಬೆಂಗಳೂರಿನ ತಂದೆ ನಿವಾಸದಲ್ಲೂ ಕೂಡ ಬಲವಂತವಾಗಿ ಬಲಾತ್ಕಾರ ಮಾಡಿದ್ದಾಯ್ತ. ಅದಾದಮೇಲೆ ಪ್ರಕರಣ ಬೆಳಕಿಗೆ ಬಂತು, ನಿಮಗೆಲ್ಲ ವೀಡಿಯೋಸ್ಗಳೆಲ್ಲ ವೈರಲ್ ಆಗಿಬಿಟ್ವು. ಈ ಪ್ರಕರಣ ಇನ್ನಷ್ಟು ಬೆಳಕಿಗೆ ಬರಬಾರ್ದು ಅಂತ ಹೇಳಿ ಮಹಿಳೆಯನ್ನು ಅಪಹರಿಸಿ ಹುಣಸೂರು ಬಳಿಯ ತೋಟದ ಮನೆಯಲ್ಲಿ ಕೂಡ ಹಾಕಬಿಟ್ಟಿದ್ರು. ಅದರ ಅಡಿಯಲ್ಲೂ ಕೂಡ ದೂರು ದಾಖಲಾಯಿತು. ಈ ಪ್ರಕರಣದಲ್ಲಿ ಮಾಜಿ ಸಚಿವ HD Revanna, Bhavani Revanna ಸೇರಿದಂತೆ ಒಟ್ಟು 9 ಜನ ಆರೋಪಿಗಳಿದ್ದರು. ಫೋನ್ ಮಾಡಿ ಭವಾನಿ ರೇವಣ್ಣನೇ ಆಕೆಯನ್ನು ಫಾರ್ಮ್ ಹೌಸ್ನಲ್ಲಿ ಕೂಡ ಹಾಕುವ ಕೆಲಸವನ್ನು ಮಾಡಿದ್ರು. ಆಕೆಯ ಆಡಿಯೋ ಕೂಡ ವೈರಲ್ ಆಗಿಬಿಟ್ಟಿತ್ತು. HD Revanna ಹಾಗೂ ಭವಾನಿ ರೇವಣ್ಣ ಜಾಮೀನಿನ ಮೇಲೆ ಹೊರಗಿದ್ದಾರೆ, ಈಗ ಅವ್ರಿಗೆ ಬೇಲ್ ಸಿಕ್ತು. ಪ್ರಮುಖ ಆರೋಪಿ ಪ್ರಜ್ವಲ್ ರೇವಣ್ಣ 1 ವರ್ಷದಿಂದ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಇದ್ದಾರೆ. ಇದೀಗ ಈ ಪ್ರಕರಣ ಸಂಬಂಧ 2024 ಮೇ 31ರಂದು ಪ್ರಜ್ವಲ್ ರೇವಣ್ಣನ ಬಂಧಿಸಿದ್ದು. ಇವತ್ತು ಆತನನ್ನು ನಿನ್ನೆ ದೋಷಿ ಅಂತ ಹೇಳಿ ಸಾಬೀತಾಯಿತು. ಈಗ ಶಿಕ್ಷೆಯೂ ಕೂಡ ಆಗಿದೆ. ಕಳೆದ 14 ತಿಂಗಳಿಂದಲೂ ಕೂಡ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಲ್ಲೇ ಬಂದಿಯಾಗಿದ್ದಾನೆ. ಇದೀಗ ಈ ಎಲ್ಲ ಕೇಸ್ನಲ್ಲೂ ಕೂಡ ಪ್ರತ್ಯೇಕ 3 ಪ್ರಕರಣಗಳನ್ನು ಬಿಟ್ಟು ಪ್ರತ್ಯೇಕ ಒಂದು ಕೇಸ್ನಲ್ಲಿ ಈಗ ತೀರ್ಪು ಬಂದಿದೆ. ಅದು ಕೂಡ ಮತ್ತೆ ಪರಪ್ಪನ ಅಗ್ರಹಾರಕ್ಕೆ ದೂಡುಬಿಟ್ಟಿದೆ. ಅದು ಜೀವನ ಪರ್ಯಂತ.
ಕಾನೂನಿಗೆ ಎಲ್ಲರೂ ಕೂಡ ತಲೆಬಾಗಲೇಬೇಕು. ಮುಂದೆ ಇರೋ ಆಪ್ಷನ್ ಬಗ್ಗೆ ಪ್ರಜ್ವಲ್ ಯೋಚನೆ ಮಾಡಬೇಕಾಗತ್ತೆ. ಒಂದು ಅಪೀಲ್ ಹೋಗಬಹುದು ಹೈಕೋರ್ಟ್ಗೆ, ಅಥವಾ ಹೈಕೋರ್ಟ್ನಲ್ಲೂ ಕೂಡ ಇದು ವಜಾ ಆಗಿಬಿಟ್ರೆ ಮತ್ತೆ ಸುಪ್ರೀಂ ಕೋರ್ಟ್ ಹೋಗಬೇಕಾಗತ್ತೆ. ಒಟ್ಟಾರೆಯಾಗಿ ಜೈಲಿನಲ್ಲಿ ಮುದ್ದೆ ಮರೆಯುವಂಥ ಪರಿಸ್ಥಿತಿ ಬಂದುಬಿಟ್ಟಿದೆ. ಬಹಳ ಜನ ಇದನ್ನು ನಿರೀಕ್ಷೆ ಮಾಡಿದ್ರು ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ದೊಡ್ಡ ರಾಜಕೀಯ ಕುಟುಂಬ, ಅಧಿಕಾರ, ಹಣದ ಬಲ ಎಲ್ಲವೂ ಕೂಡ ಇದ್ದಾಗ ನ್ಯಾಯಾಂಗ ಕೊಟ್ಟಿರ್ತಕ್ಕಂಥ ತೀರ್ಪಿದೆಯಲ್ಲ, ಅದೆಲ್ಲರೂ ಕೂಡ ಸ್ವಾಗತ ಮಾಡಬೇಕು. ಆ ಕುಟುಂಬದವರು ಇದ್ದವರು ಎಲ್ಲರೂ ಕೂಡ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ, ಆದರೆ ಹಣ ಅಧಿಕಾರದ ಬಲ ನಡೆಯೋದಿಲ್ಲ ಅನ್ನೋದು ಈ ತೀರ್ಪಿನಿಂದ ಗೊತ್ತಾಗಿದೆ ಅಂತ ದೇವರಾಜೇಗೌಡ ಅವರು ಕೂಡ ಸ್ಟೇಟ್ಮೆಂಟನ್ನು ಕೊಟ್ಟಿರೋದು. ಒಂದು ಕಡೆ ನಟಿ ರಮ್ಯಾ ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಮಹಿಳೆಯರಿಗೆ ನ್ಯಾಯ ಸಿಕ್ತು ಅನ್ನೋ ಪೋಸ್ಟನ್ನು ಕೂಡ ಮಾಡಿಬಿಟ್ಟಿದ್ದಾರೆ. ಒಟ್ಟಾರೆಯಾಗಿ ಈ ಥರ ಕಡು ಪಾಪಿಗಳಿಗೆ ಈ ಶಿಕ್ಷೆಯ ಮುಖಾಂತರವಾಗಿ ಇನ್ನೊಮ್ಮೆ ಈ ಥರ ತಪ್ಪನ್ನು ಮಾಡಬೇಕಾದ್ರೆ ಯೋಚನೆ ಮಾಡಬೇಕಾಗತ್ತೆ. ನಿಮ್ಮ ಅಭಿಪ್ರಾಯ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.